ಲೋಕಸಭಾ ಚುನಾವಣೆ ಈಗಾಗಲೇ ನಮ್ಗೆ ಗೊತ್ತಿದ್ದಾಗೆ ದೇಶಾದ್ಯಂತ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈಗ ಒಂದು ಹಂತದ ಚುನಾವಣೆ ಈಗಾಗಲೇ ಮತದಾನ ಆಯಿತು. ಈಗ ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ಈಗಾಗಲೇ ನಡೀತಾ ಇದೆ. ನಮ್ಮ ಶಿವಮೊಗ್ಗದ 7ನೇ ತಾರೀಕಿಗೆ ಮತದಾನವನ್ನ ನಡೆಸ್ತಾ ಇದ್ದಾರೆ. ನಾವಿವತ್ತು ದಲಿತ ಸಂಘರ್ಷ ಸಮಿತಿಯ ಐಕ್ಯತಾ ಹೋರಾಟ ಸಮಿತಿ ಏನಿದೆ, ದಲಿತ ಸಂಘರ್ಷ ಸಮಿತಿ ಒಕ್ಕೂಟ, ಐಕ್ಯತಾ ಒಕ್ಕೂಟ ಇದೆ, ಸಮಿತಿ ಇದೆ. ಈಗಾಗಲೇ ನಾವು ಲೋಕಸಭಾ ಚುನಾವಣೆಗೆ ನಾವು ಕಾಂಗ್ರೆಸ್ ಪಾರ್ಟಿಯನ್ನ ಬೆಂಬಲಿಸ್ತಾ ಇದ್ದೇವೆ. ಕಾರಣ, ನಮ್ಮ ಈ ರಾಷ್ಟ್ರದಲ್ಲಿ ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ ಅಂತ ಈಗಾಗಲೇ ಕೂಗುಗಳು ನಮ್ಗೆಲ್ಲರೂ ಕೂಡ ಗೊತ್ತಿದೆ. ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ನಮ್ಮ 400 ಸೀಟನ್ನ ನಮಗೆ ಬಿಜೆಪಿ ಕೊಡಿ ಅಂತ ಹೇಳಿ ಅವರು ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಇವತ್ತು ರಾಷ್ಟ್ರದಲ್ಲಿ ನಾವು ಎಲ್ಲ ಜಾತಿ ಜನಾಂಗಗಳು ಕೂಡ ಇದ್ದೀವಿ. ಇದು ಜಾತ್ಯತೀತ ರಾಷ್ಟ್ರ ಇದೆ. ಈ ಜಾತ್ಯತೀತ ರಾಷ್ಟ್ರದಲ್ಲಿ ಎಲ್ಲರೂ ಕೂಡ ಒಂದು ಒಂದು ಈ ಸರ್ಕಾರಗಳು ಒಳ್ಳೆ ರೀತಿಯಲ್ಲಿ ಕೂಡ ಸರ್ಕಾರವನ್ನ ನಡೆಸಬೇಕಾಗುತ್ತೆ. ಅದು ಬಿಟ್ಬಿಟ್ಟು ಹಿಂದೂ ರಾಷ್ಟ್ರ ಹೆಸರಿನಲ್ಲಿ ಮನುಧರ್ಮ ಸ್ಥಾಪನೆ ಮಾಡ್ತೀವಿ ಅಂತ ಹೇಳೋದು ಮತ್ತು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳೋದು, ಈ ರೀತಿ ಎಲ್ಲ ಆಗಿದೆ. 10 ವರ್ಷಗಳ ಕಾಲ ಏನು ಅವರು ಕೊಟ್ಟಂತ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಯೋಜನೆಗಳೇನಿತ್ತು ಅದು 10 ವರ್ಷ ಯಾವುದೇ ಜನರಿಗೆ ತಲುಪಲಿಲ್ಲ, ಕೊಡಲಿಲ್ಲ. ಸುಳ್ಳು ಭರವಸೆಗಳನ್ನ ಹೇಳ್ತಾ ಬಂದಿದ್ದಾರೆ ಬಿಜೆಪಿ ಸರ್ಕಾರ. ನಮ್ಮ SC ST ಅವರ ಸ್ಕಾಲರ್ಶಿಪ್ ಅನ್ನ ತೆಗೆದುಹಾಕಿದ್ದಾರೆ. ಉನ್ನತ ಶಿಕ್ಷಣದ ಸ್ಕಾಲರ್ಶಿಪ್ ಏನಿದೆ, 5 ಲಕ್ಷ, 1 ಲಕ್ಷ ಈ ರೀತಿ ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ಅನ್ನ ಇವತ್ತು ಕೇಂದ್ರ ಸರ್ಕಾರ ತೆಗೆದುಹಾಕಿದೆ. ಹಾಗೆ ಬಡತನ ಮುಕ್ತ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ಉದ್ಯೋಗ ಮುಕ್ತ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ರೈತರಿಗೆ ಸರಿಯಾದ ರೀತಿಯ ಬೆಂಬಲವನ್ನ ಬೆಂಬಲಿಸಿ ನಾವು ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು, ಮಾಡಲಿಲ್ಲ. ಹೀಗೆ ಅನೇಕ ಯೋಜನೆಗಳನ್ನ ಇವರು ಮಾಡದೇ ಇರ್ತಕ್ಕಂಥ ಸರ್ಕಾರವನ್ನ ನಾವು ಯಾವುದೇ ರೀತಿಯಲ್ಲಿ ಬೆಂಬಲಿಸುವುದಿಲ್ಲ. ಅದು ನಾವು ಕಾಂಗ್ರೆಸ್ ಅನ್ನ ಬೆಂಬಲಿಸಲಿಕ್ಕೆ ಬೆಂಬಲಿಸ್ತಾ ಇದ್ದೇವೆ. ಇದೊಂದು ಜಾತ್ಯತೀತ ರಾಷ್ಟ್ರ ಆಗ್ಬೇಕು, ಎಲ್ಲರೂ ಕೂಡ ಬದುಕಬೇಕು, ಎಲ್ಲರೂ ಕೂಡ ಇಲ್ಲಿ ಇರ್ಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಆದರ್ಶ ಮತ್ತು ತತ್ವ ಸಿದ್ಧಾಂತಗಳು. ಇವತ್ತು ನಮ್ಮ ನಮ್ಮ ಎಲ್ಲ ಪ್ರಗತಿಪರ ಹೋರಾಟಗಳು ಮತ್ತು ದಲಿತ ಸಂಘರ್ಷ ಸಮಿತಿ ಎಲ್ಲರ ಒಂದು ಐಕ್ಯತಾ ಸಮಾವೇಶದ ಎಲ್ಲರ ಒಂದು ಒಕ್ಕೂಟ ನಾವು ಕೂಡ ಅಲ್ಲಿ ಅದನ್ನ ಹೇಳಿದ್ದೇವೆ.
ರಾಷ್ಟ್ರಪತಿ ಅವರನ್ನ ಅವಮಾನ ಮಾಡಿರ್ತಕ್ಕಂಥದ್ದನ್ನು ಕೂಡ ನೋಡಿದ್ದೇವೆ. ಒಂದು ರಾಷ್ಟ್ರಪತಿ ಭವನಕ್ಕೆ ಅವರನ್ನ ಉದ್ಘಾಟನೆ ಮಾಡದೆ ಕರೀಲಿಲ್ಲ. ಮತ್ತೊಂದು, ಮೊನ್ನೆ ಭಾರತ ರತ್ನವನ್ನ ಕೊಟ್ಟಂತ ಎಲ್ ಕೆ ಅದ್ವಾನಿಯವರ ನಿವಾಸದಲ್ಲಿ ಪ್ರಧಾನಮಂತ್ರಿಗಳು ಮತ್ತು ಇವರು ಹೋಗಿದ್ದಾರೆ, ಯಾರೋ ಮೋದಿ ಅವರು ಹೋಗಿದ್ದಾರೆ. ಅಲ್ಲಿ ಅವರಿಬ್ಬರೇ ಕೂತ್ಕೊಂಡಿದ್ದಾರೆ. ದ್ರೌಪದಿ ಮುರ್ಮುವನ್ನ ನಿಲ್ಲಿಸಿದ್ದಾರೆ. ಇಂಥ ಅವಮಾನ ಬೇಕಾ? ಅಂತ ಒಬ್ಬ ವ್ಯಕ್ತಿಗೆ, ಒಬ್ಬ ದಲಿತ ಮಹಿಳೆಗೆ ಅವಮಾನ ಮಾಡ್ತಕ್ಕಂತ ಈ ಸರ್ಕಾರ ಬೇಕಾಗ್ತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ರಾಮ ಮಂದಿರಕ್ಕೆ ಅವರನ್ನ ಕರೆದಿಲ್ಲ. ಯಾಕೆ ಕರೆದಿಲ್ಲ? ಒಬ್ಬ ದಲಿತ ಮಹಿಳೆ, ಅವಳು ವಿಧವೆ ಅನ್ನೋ ಕಾರಣಕ್ಕಾಗಿ ಅವರು ಇವತ್ತು ಕರೆದಿಲ್ಲ ಇವತ್ತು. ಹಾಗಾಗಿ ನಾವು ಬಿಜೆಪಿ ಸರ್ಕಾರ, ಈ ರೀತಿ ಮನುವಾದಿ ಸರ್ಕಾರವನ್ನ ನಾವು ಯಾವ ಕಾರಣಕ್ಕೂ ಕೂಡ ಬೆಂಬಲಿಸಲಿಕ್ಕೆ ಆಗೋದಿಲ್ಲ, ಬೆಂಬಲಿಸುವುದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಗೀತಾ ಶಿವರಾಜ್ ಕುಮಾರ್ ಅವರು ಮಾಜಿ ಮುಖ್ಯಮಂತ್ರಿಗಳ ಮಗಳು ಮತ್ತು ರಾಜ್ಕುಮಾರ್ ಅವರ ಸೊಸೆ ಮತ್ತು ಮಧು ಬಂಗಾರಪ್ಪನವರ ಸೋದರಿ ಮತ್ತು ಅಕ್ಕ ಇವತ್ತು ಇಲ್ಲಿ ಚುನಾವಣೆಗೆ ಇಲ್ಲಿ ಇದ್ದಾರೆ. ಅದೇ ಜನಾಭಿಪ್ರಾಯ ಏನಿದೆ ಅಂತ ಹೇಳಿದ್ರೆ, ಇಲ್ಲಿಯ ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಮಧು ಬಂಗಾರಪ್ಪನವರು, ರಾಜ್ಯದ ಮಂತ್ರಿ ಆಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಸರಿಯಾದ ಜನರ ಜೊತೆಗೆ ವಿಶ್ವಾಸಕ್ಕೆ ಮತ್ತು ಅವರನ್ನ ಯಾರು ಮಾತಾಡ್ತಾ ಇರ್ತಕ್ಕಂಥದ್ದು, ಜನಸಾಮಾನ್ಯರು ಮಾತಾಡ್ತಾ ಇರ್ತಕ್ಕಂಥದ್ದು ಕೂಡ ಇವತ್ತು ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಮೂಲತಃ ಕಾಂಗ್ರೆಸ್ ಅವರು ಯಾಕೆ ಬಿಟ್ಟು ಹೋಗ್ತಾ ಇದ್ದಾರೆ? ಯಾಕೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಈ ಹಿಂದೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದು ಕೆಲಸ ಮಾಡುವಂತವ್ರು ಬೇಸರಗೊಂಡು ಇವತ್ತು ಹೋಗ್ತಾ ಇದ್ದಾರೆ. ಅದನ್ನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಸಾಗರದಲ್ಲಿ ಗೋಪಾಲಕೃಷ್ಣ ಬೇಳೂರವರು, ನಾನು ಕ್ಯಾಬಿನೆಟ್ ರ್ಯಾಂಕಿನ ಮಂತ್ರಿ, ನಾನು ಯಾಕೆ ಜನರು ಮಾತಾಡಿಸ್ಬೇಕು ಅಂತ ಇವ್ರು ಕೂತಿದ್ದಾರೆ. ನಾನು ಕ್ಯಾಬಿನೆಟ್ ರ್ಯಾಂಕಿನ ಮಂತ್ರಿ, ಒಬ್ಬ ರ್ಯಾಂಕ್ ಸ್ಟೂಡೆಂಟ್ ಇದ್ದೀನಿ ನಾನು, ನಾನು ಯಾಕೆ ಜನರನ್ನ ಮಾತಾಡಿಸ್ಬೇಕು? ಜನ ಓಟ್ ಹಾಕ್ತಾರೆ, ಹಾಕ್ಲಿ, ನಾನು ಸ್ಟೂಡೆಂಟ್, ನಾನು ನಿಗಮದ ಅಧ್ಯಕ್ಷ, ಹೀಗೆ ಅಂತ ಅವರು ಹೇಳ್ತಾ ಇದ್ದಾರೆ.
ನಿಗಮದ ಅಧ್ಯಕ್ಷ.
ಆದ್ರಿಂದ ಇವತ್ತು ಒಳ್ಳೆ ವಾತಾವರಣ ಇದೆ, ಕರ್ನಾಟಕದಲ್ಲಿ ಒಳ್ಳೆ ವಾತಾವರಣ ಇದೆ. ಇವತ್ತು ಸುಮಾರು ಸೀಟುಗಳು ಇವತ್ತು ಕಾಂಗ್ರೆಸ್ಗೆ 18-20 ಸೀಟುಗಳು ಬರುವಂತ ವಾತಾವರಣ ಇದೆ. ಶಿವಮೊಗ್ಗದಲ್ಲಿ ಏನಾದರೂ ಕಾಂಗ್ರೆಸ್ ಸೋತ್ರೆ ಇವರ ಕಾಂಗ್ರೆಸ್ಸಿನ ಧೋರಣೆಯಿಂದ ಸೋಲ್ಬೇಕು ಅಂತ ಜನರಿಂದ ಅಲ್ಲ. ಜನ ಸಂಪೂರ್ಣವಾಗಿ ಬೆಂಬಲ ಇದೆ. ಈ ಗೋಪಾಲಕೃಷ್ಣರ ನಡತೆ, ಮಧು ಬಂಗಾರಪ್ಪನ ನಡತೆ, ಇವೆಲ್ಲವೂ ಕೂಡ ಕಾರಣ ಆಗ್ಬೋದು. ಆದ್ರಿಂದ.